ಮಾಡಿ one B H K flat friend ನಿಮಗೆ ಏನು ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೀನಿ. ಇದೇ ಥರ ಸುಮಾರು ಜನ ಒಂದು ಬಿ ಎಚ್ ಫ್ಲ್ಯಾಟ್ಗಳು ನಮಗೆ ಮಾಹಿತಿ ಕೊಡಿ ಸರ್ ಅಂತ ಸುಮಾರು ಜನ ಕೇಳಿದ್ರು. ಬಟ್ ಅದೇ ಥರ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. But one B H K flat ಸುಮಾರು ಫ್ಲ್ಯಾಟ್ಗಳು ವಿಡಿಯೋ ಮಾಡಿ ಅಂತ ತಿಳಿಸ್ತಾ ಇದ್ದೀರಾ. ಖಂಡಿತವಾಗಿ ಅದ್ರ ಮುಂದೆ ನಾನು ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ಬಟ್ ಈಗ ನಾನು ರೀಸೆಂಟಾಗಿ ಒಂದು ಸುಮಾರು ಕಮೆಂಟ್ಗಳಲ್ಲಿ ನನಗೆ ಜಾಸ್ತಿ ಒಂದು ತಿಂಗಳಿಂದ ಒಂದೊಂದೇ ಒಂದೊಂದೇ ಒಂದೊಂದು ಪಾಯಿಂಟ್ ಈ ಥರ ಬರ್ತಾ ಇದ್ದಾವೆ. ಏನಪ್ಪ ಅಂದರೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟಲ್ಲಿ ನಾವು ಸಹ ನಮಗೆ ಬೇಜಾರಾಗ್ಬಿಟ್ಟಿದೆ, ಈಗ ಒಂದು ಬಿ ಎಚ್ ಎ ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡ್ತೀವಿ ಅಂತ ಸುಮಾರು ಕಮೆಂಟು ನಮಗೆ ಬಂದಿದ್ದು. ನಾನು ಅದು ಕಾನ್ಸೆಪ್ಟ್ ತಾಳಲಿಲ್ಲ, ಬಟ್ ನಾನೀಗ ಲೈವಲ್ಲಿ ಬರ್ತಾಯಿದ್ದೀನಿ. ಫ್ರೆಂಡ್, ನಾನು ಹೇಳೋದಿಷ್ಟೇ, ಒಂದು ಬಿ ಎಚ್ ಎ ಫ್ಲ್ಯಾಟು ಸುಮಾರು ಜನ ಬೇಜಾರಾಗಿದ್ದಾರೆ. ಯಾಕೆಂದರೆ ಅವ್ರಿಗೆ ಐವತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಕಟ್ಟಿಸ್ಕೊಂಡು ಅಮೌಂಟು ಸರ್ಕಾರದಲ್ಲಿ ಹಿಂದಿನ ಸರ್ಕಾರ ಅವರು ಸಹ ಆಟ ಆಡಿಸಿದ್ರು. ಬಟ್ ಈಗ ಸರ್ಕಾರನೂ ಸಹ ಹತ್ತು ಅಷ್ಟು ಬಡವ್ರ ಬಗ್ಗೆ ಕಾಳಜಿ ತಾಣ್ತಾ ಇಲ್ಲ. ಅವರು ಸಹ ಹೇಳಿದ್ದಾರೆ, ನಾನು ನಿಮ್ಮ ಸಹ ನಿಮಗೆ ಕಮ್ಮಿ ಮಾಡ್ತೀನಿ ಅಂತ. ಇಲ್ಲಿ ಎಲೆಕ್ಷನ್ ಹತ್ರ ಬಂತು, ಆದರೆ ಸಹ ಇಲ್ಲಿ ಇರೋದ್ರಿಂದ ನೀತಿ ಸಮಿತಿ ಜಾರಿ ಇರೋದ್ರಿಂದ ಅವರು ಅವರು ಏನು ಮಾಡೋಕ್ಕಾಗ್ತಿಲ್ಲ, ನಾವು ಏನು ಮಾಡೋಕ್ಕಿರ್ತಿಲ್ಲ. ಒಂಥರ ವೇಟಿಂಗ್ ಲಿಸ್ಟಲ್ಲಿ ನಾವಿದ್ದೀವಿ ಅಂತಲೇ ಹೇಳ್ಬೋದು. ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟರು ಒಂಥರ ನಾವು ಒಂಥರ ವೇಟಿಂಗ್ ಲಿಸ್ಟಲ್ಲಿ ನಾವಿದ್ದೀವಿ ಅಂತ ಹೇಳ್ಬೋದು. ಆ ಥರ ಇದೆ. ನಾನು ಹೇಳ್ತಿರೋದಿಷ್ಟೇ, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದ one B H A flat ಸುಮಾರು ಫಲಗಳು ನನಗೆ ಕಮೆಂಟಲ್ಲಿ ಹಾಕಿದ್ದಾರೆ, ನಾವು ಮನೆ ಕ್ಯಾನ್ಸಲ್ ಮಾಡ್ತೀವಿ, ದುಡ್ಡು ತಗೊತೀವಿ ಅಂತ. ದಯವಿಟ್ಟು ನಾನು ಹೇಳೋದು ಅವ್ರ ಹತ್ರ, ಯಾರೇ ಆಗಲಿ ಒಂದು ಬಿ ಎಚ್ ಎ ಫ್ಲ್ಯಾಟು ಆ ಥರ ಪಡಬೇಡಿ. ಕ್ಯಾನ್ಸಲ್ ಮಾಡೋದು ದೊಡ್ಡದು, ಮತ್ತೆ ಅದು ಸಿಗೋದು ಕಷ್ಟ ಆಗುತ್ತೆ. ಯಾಕೆಂದರೆ ನೀವು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಸ್ಟಾರ್ಟಿಂಗ್ ಕಟ್ಟುವಾಗ ಎಲ್ಲರಿಗೂ ಬುಕ್ಗಳಾದವು, ಪ್ರತಿಯೊಬ್ಬರು ಆಗ್ತಾರೆಲ್ಲ, ಸುಮಾರು ಫ್ಲ್ಯಾಟ್ಗಳಿಗೆಲ್ಲ ಬುಕ್ ಆಗ್ಬಿಟ್ಟಿದ್ದಾವೆ. ಅದೇ ಥರ ಇತ್ತೀಚಿನ ದಿನಗಳಲ್ಲಿ ನೀವು ಫ್ಲ್ಯಾಟು ನಮ್ಗೆ ಬೇಕು ಅಂದರೂ ಅವ್ರಿಗೆ ಸಹ ಸಿಗ್ತಾಯಿಲ್ಲ. ಈ ಕ್ಯಾನ್ಸಲ್ ಮಾಡಿರೋರು ಸಹ ಒದಾಡ್ತಾ ಇದ್ದಾರೆ, ನಾವು ಬೇರೆ ಕಡೆ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು, ನಮಗೆ ಫ್ಲ್ಯಾಟ್ ಸಿಗ್ತಾ ಇಲ್ವಾ ಅಂತ. ಆ ಥರ ಈ ಪೊಸಿಷನಲ್ಲಿ ಐತೆ. ನೀವು ಆದಷ್ಟು ದುಡುಕಬೇಡಿ, ಏನೋ ಅಂದರೆ ವೆಯ್ಟ್ ಮಾಡಿ. ಯಾಕೆಂದರೆ ಒಂದು ಲಕ್ಷ ಮುಖ್ಯಮಂತ್ರಿ ಒಂದು ಸರಿ ರೇಟು ಜಾಸ್ತಿ ಆಯಿತು ಅಂತ ಬರುತ್ತೆ, ಇನ್ನೊಂದು ಸರಿ ಕಮ್ಮಿ ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ಸರ್ಕಾರ ಮುಂದಕ್ಕೆ ಹೋಗ್ತಾನೆ ಇರುತ್ತೆ ಹೊರತು ಇಲ್ಲಿ ನಾವು ಮಾತ್ರ ಹಂಗೆ ಇರ್ತೀವಿ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟದವರು ಸರ್ಕಾರ ಈಗ ಚೇಂಜ್ ಆಗ್ತಾ ಇರುತ್ತೆ. ಈಗ ಒಂದು ಸರ್ಕಾರ ಬಂತು ನಮಗೆ, ಇದು ಎರಡನೇ ಸರ್ಕಾರ. ನಾವು ಡಿಲೇ ಮಾಡ್ಕೊಂಡು ಹೋದರೆ ನಮಗೆ ಮುಂದಕ್ಕೆ ಡಿಲೇ ಆಗುತ್ತೆ, ಇನ್ನೊಂದು ಸರ್ಕಾರ ಬರುತ್ತೆ, ನಮಗೆ ಟೈಮ್ ಪಾಸ್. ಹಾಗಾಗಿ ನಾನು ಹೇಳೋದಿಷ್ಟೇ, ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡೋಕ್ಕೋಗ್ಬೇಡಿ. ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಆಗ್ಬೋದು, ವೆಯ್ಟ್ ಮಾಡಿ. ಆ ರೇಟ್ ಈಗ ಬೆಂಗಳೂರಲ್ಲಿ ನೀವು ಏಳು ಲಕ್ಷಕ್ಕೆ ಎಂಟು ಲಕ್ಷದ ಮನೆಗಳಂತೂ ತಳಕಾಲ, ಸೈಟ್ ಹಾಕೊಂಡು ತಳಕಾಲ. ಬಟ್ ನಮ್ಮ ಚಾನ್ಸ್ ಅದು ಸಿಕ್ಕಿದೆ, ಅದು ನಮ್ಮ ಅದೃಷ್ಟನೇ ಏನೋ ಅದು ನಮಗೆ ಸಿಕ್ಕಿದೆ. ಬಟ್ ಅದು ನಾವು ಉಳಿಸ್ಕೊಳ್ಳೋಕ್ಕೆ ನಾವು ನೋಡಬೇಕಾಗುತ್ತೆ, ಕಳ್ಕೊಳ್ಳೋದು ನೋಡಬಾರ್ದು.
ಯಾಕೆಂದರೆ ಸರ್ಕಾರದವರು, ಪ್ರತಿಯೊಂದು ಸರ್ಕಾರದವರು ಕಾಳಜಿಯಿಂದ ಯಾರಿಗೂ ಮಾಡೋಕ್ಕಲ್ಲ, ನಿಧಾನನೇ ಸ್ಲೋನೇ ಆಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಫ್ಲ್ಯಾಟು ಕ್ಯಾನ್ಸಲ್ ಮಾಡೋದು ದೊಡ್ಡದು, ಅಮೌಂಟೇನೋ ಸಿಗುತ್ತೆ, ಏನಿಲ್ಲ. ಐವತ್ತು ಸಾವಿರನೂ ಒಂದು ಸಲ ಕಟ್ಟಿರ್ತೀವಿ, ಅಮೌಂಟ್ ನಾವು ತಗೊಂಡ್ರೆ ನಮ್ಗೆ ಅದು ಸಿಕ್ಕಲ್ಲ. ಹಾಗಾಗಿ ನಾನು ಹೇಳ್ತೀನಿ, ಸಿಗುತ್ತೆ ಅಮೌಂಟು, ವಾಪಸ್ ಬರುತ್ತೆ, ಆ ದುಡ್ಡು ನಮ್ಮ ಹತ್ರ ಇರುತ್ತಾ. ಕಷ್ಟನ ಫಸ್ಟನ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೋ ಯಾವುದೋ ಒಂದು ತೀರಿಸ್ಕೊಂಡು ನಮ್ಮ ಬಾಡಿಗೆ ಕಟ್ಟೋದಿಲ್ಲಿ, ನಮಗೆ ಬೆಂಗಳೂರಲ್ಲಿ ಬಾಡಿಗೆ ಕಟ್ಟೋದು ಎಷ್ಟು ಕಾಸ್ಟ್ಲಿ ಅನ್ನೋದು ನಿಮಗೆ ಗೊತ್ತು. ಒಂದು ಏರಿಯಾದಲ್ಲಿ ಈಗ ಎಕ್ಸಾಂಪಲ್ ನಾನೇ ದಾಸರಹಳ್ಳಿ ಕ್ಷೇತ್ರದಲ್ಲಿ ಬಾಡಿಗೆ, ದಾಸರಹಳ್ಳಿ ಕ್ಷೇತ್ರ ಮತ್ತು ಇತ್ತ ನೆಲಮಂಗಲ ಸೈಡು ಬಾಡಿಗೆಗಳು ನೀವು ಕೇಳಿಬಿಟ್ರೆ ಒನ್ ಬಿ ಎಚ್ ಕೆ ಫ್ಲ್ಯಾಟೇ ಆರೂವರೆ ಆರೂವರೆ ಸಾವಿರದಿಂದ ಏಳು ಸಾವಿರನೂ ಇದೆ one B H K flat. ಅದೇ ನೀವು two B H K flat ಹೋಗ್ತೀನಿ ಅಂದರೆ ಹತ್ತು ಸಾವಿರ ರೂಪಾಯಿಗನ ಇದೆ ಈ ಸರ್ಕಾರ. ಬೇರೆ ಸರ್ಕಾರ ನಂಗೆ ಗೊತ್ತಿಲ್ಲ, ನಾನು ಹೇಳ್ತೀನಿ ಯಶವಂತಪುರದಿಂದ ದಾಸರಹಳ್ಳಿ ಮತ್ತು ನೆಲಮಂಗಲ ಈ ಸೈಡಲ್ಲೇ ಇಷ್ಟಿದ್ದಾವೆ. ಈ ಕಳಕಳ ದೊಡ್ಡದಲ್ಲ, ನಾವು ಬಾಡಿಗೆ ಕಟ್ಟೋ ದುಡ್ಡು ಬ್ಯಾಂಕಲ್ಲಿ ಲೋನ್ ತೀರಿಸ್ಕೋಬೋದು. ಈಗ ಆರು ಸಾವಿರ ರೂಪಾಯಿ ಬಾಡಿಗೆ ಕಟ್ಟೋದಾಗಿರ್ಬೋದು, ಅದನ್ನ ಬ್ಯಾಂಕಲ್ಲಿ ನಾವು ತೀರಿಸ್ಕೋಬೋದು ಅಂತಲೇ ನಾನು ತಿಳಿಸ್ತೀನಿ ಅಂತ ನಾನು ತಿಳಿಸ್ತೀನಿ. ನಾವು ಇದೇ ಥರ ಫ್ಲ್ಯಾಟ್ಗಳು ಯಾವುದೇ ಕಾರಣಕ್ಕೂ ನೀವು ಕ್ಯಾನ್ಸಲ್ ಮಾಡಬೇಡಿ. ಒಂದು ಸ್ವಲ್ಪ ತಾಳ್ಮೆ ಅಂತ ಇರಬೇಕು. ಸರ್ಕಾರ ಮುಂದಕ್ಕೆ ಏನಾರು ಮಾಡುತ್ತಾನೋ, ಏಕೆಂದರೆ ವಸತಿ ಸಚಿವರು ತಿಳಿಸಿದ್ದಾರೆ ನಾವು ನಿಮಗೆ ಕಮ್ಮಿ ಮಾಡಿಕೊಡ್ತೀವಿ ಅಂತ. ದುಡುಕ್ಬೇಡಿ. ಈಗ ಒಂದು ಜನ ಒಂದು ಥರ ಹೇಳ್ತಾರೆ, ಇನ್ನೊಬ್ಬರು ಇನ್ನೊಂದು ಥರ ಹೇಳ್ತಾರೆ, ಇನ್ನೊಂದು ನಾಲ್ಕು ಜನ ಇನ್ನೊಂದು ಥರ ಹೇಳ್ತಾರೆ. ಅವಕ್ಕೆ ಯಾವಕ್ಕೂ ಕಿವಿ ಕೊಡೋಕೆ ಹೋಗ್ಬೇಡ್ರಿ. ಇನ್ನೂ ಹತ್ತು ವರ್ಷ ಆಯ್ತೈತಿ, ಇಪ್ಪತ್ತು ವರ್ಷ ಆಯ್ತೈತೆ ಅಂತ ಹೇಳ್ತಾರೆ. ನೀವು ಏನು ಮಾಡಬೇಕು ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನಿಮ್ಮ ನಿಮ್ಮ ಏರಿಯಾದವರು, ಅಂದರೆ ಎಕ್ಸಾಂಪಲು ನೀವೊಂದು ಸೆಟ್ಟಿಹಳ್ಳಿಯಲ್ಲಿ ಇದ್ದೀರ ಅಂತ, ಸೆಟ್ಟಿಹಳ್ಳಿ ಗ್ರೂಪಲ್ಲಿ ಒಂದು ಹೋಗಿ ಅಲ್ಲಿ ನಮಗೆ ಮನೆ ಸ್ಪೀಡಾಗಿ ಮಾಡಿಕೊಡಿ ಅಂತ ಕೇಳಿ. ಅದು ಬಿಟ್ಟು ಆಯ್ತಿದ್ದಂಗೆ ನಂತರ ಇಲ್ಲಿ ಎಲ್ಲರ ನಿಂತಿರೋ ಕಡೆ ಬಿಳಿ ಜಾಜಿ ಆಗಿರ್ಬೋದು ಸ್ಟಾಪ್ ಆಗಿದೆ. ಆ ಬಿಳಿ ಜಾಜಿಯವರೆಲ್ಲ ಗ್ರೂಪಲ್ಲಿ ಹೋಗಿ ನಮಗೆ ಕೆಲಸ ಶುರು ಮಾಡಿಕೊಡಿ, ಯಾವ ಶುರು ಮಾಡ್ತೀರೋ, ನಮ್ಮ ಮನೆಗಳು ಬೇಕು ಅಂತ ಪ್ರೆಷರ್ ಕೊಡಿ ಸರ್ಕಾರಕ್ಕೆ. ಮತ್ತು ಪ್ರೆಷರ್ ಕೊಟ್ಟರೆ ಅಲ್ಲಿಂದ ಇದು ಸ್ವಲ್ಪ ಮುಂದಕ್ಕೆ ಹೋಗ್ಬೋದು. ಬಟ್ ಇಲ್ಲಿ ನೀವು ಆ ಥರ ಈ ಥರ ಅಂತ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ ಅಂದರೆ ಅದು ಖಂಡಿತ ಲೇಟ್ ಆಗುತ್ತೆ. ಸರ್ಕಾರ ಮುಂದಕ್ಕೆ ಹೋಗ್ತಾನೆ ಇರುತ್ತೆ, ಅದು ನಮಗೆ ಸಿಗುತ್ತಾ ಸಿಗಲ್ವ ಆ ಲೆಕ್ಕಾಚಾರ ಆಯ್ತವೆ. ನಾನು ಹೇಳೋದಿಷ್ಟೇ, ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡಬೇಡಿ. ಇಷ್ಟು ದಿನವೇ ಇದ್ದೀವಂತೆ, ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು. ದಯವಿಟ್ಟು ಫ್ಲ್ಯಾಟ್ಗಳು ಯಾವುದೇ ಕಮೆಂಟಲ್ಲಿ ಬೇಜಾರಾಗಿರ್ತಾರೆ, ಏನೋ ನಮಗೆ ಫ್ಲ್ಯಾಟ್ಗಳು ನೀವು ನೋಡ್ಬಿಟ್ಟು ಬಿಳಿ ಜಾಜರಲ್ಲಿ ಹೋಗಿ ನೋಡಿಬಿಟ್ರೆ ಪದೇ ಪದೇ ನೋಡಿ ಬೇಜಾರಾಗೋಗ್ಬಿಡ್ತೈತೆ. ಇಲ್ಲಿ ತ ಗಾಡಿಗಳೇನು ಅಷ್ಟೇ, ಅದು ಎರಡು ವರ್ಷ ಆಗೋಯ್ತು, ಅಲ್ಲಿ ನೋಡಿದ್ರೆ ಸಹ ಬೇಜಾರಾಗೋಗ್ಬಿಡ್ತವೆ. ಇಲ್ಲಿ ಅಂತಲ್ಲ, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಎಲ್ಲ ಕಡೆಯೂ ನಿಂತಿದ್ದಾವೆ. ನಾವು ಕೆಲಸ ಶುರು ಮಾಡಿರಿ ಅಂತ ಮೊದಲು ಸರ್ಕಾರಕ್ಕೆ ಪ್ರೆಷರ್ ಕೊಡಬೇಕು. ಕೆಲಸ ಶುರು ಮಾಡಾದ್ಮೇಲೆ ನಂತರ ನಾವು ಅಮೌಂಟು ಸಚಿವರು ಹೇಳಿದ್ದಾರೆ, ಕಮ್ಮಿ ಮಾಡಿಸಿ ಅಂತ ನಾವು ತಿಳಿಸ್ಬೋದು. ಹಾಗಾಗಿ ಈಗ ಮುಂದಿನ ನಮ್ಮದು ದಿನಗಳಲ್ಲಿ ಆದಷ್ಟು ಕೆಲಸ ನಿಂತಿರೋ ಕಡೆ ಕೆಲಸ ಶುರು ಮಾಡಿ ಅಂತಲೇ ಆಲೋಚನೆ ತಗೊಬೇಕು ಅಂತ ನಾನು ತಿಳಿಸ್ತೀನಿ. ಆ ಫ್ರೆಂಡ್, ನಾನು ಹೇಳೋದಿಷ್ಟೇ, ನಾನು ಏನು ತಿಳ್ಕೊಂಡು ಏನೋ ಮಾತಾಡಿದರೆ, ಯಾಕೆಂದರೆ ನೀವು ಗ್ರೂಪ್ಗಳು ಮಾಡ್ಕೊಂಡಿರ್ತೀರ, ಬಟ್ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಬಟ್ ನಾನು ಹೇಳೋದಿಷ್ಟೇ, ಗ್ರೂಪ್ ಇದ್ದಷ್ಟು ಒಳ್ಳೊಳ್ಳೆ ವಿಷಯಗಳು ಅಲ್ಲಿ ಕಾಂಟ್ಯಾಕ್ಟ್ಗಳು ಹೋಯ್ತವೆ, ಒಬ್ರಿಗೊಬ್ಬರಿಂದ ಪ್ರಚಾರ ಆಯ್ತವೆ ಅಂತಲೇ ತಿಳಿಸ್ಬೋದು. ಅದು ಒಳ್ಳೆ ಬೆಳವಣಿಗೆನೇ ಅಂತಲೇ ತಿಳಿಸ್ಬೋದು. ಮತ್ತು ನಾನು ಹೇಳೋದಿಷ್ಟೇ, ಒಂದು ನೀವು ಫ್ಲ್ಯಾಟ್ಗಳು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಯಾರೇ ಆಗಿರಲಿ ಕ್ಯಾನ್ಸಲ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಇದು ನೆಕ್ಸ್ಟು ಕಟ್ತಾರೋ ಇಲ್ಲೋ ಗೊತ್ತಿಲ್ಲ, ರಾಜೀವ್ ಗಾಂಧಿ ವಸತಿ ನಿಗಮ ಇದೇ ಥರ ಫ್ಲ್ಯಾಟ್ಗಳು ಕೊಡ್ತಾರೆ ಹೆಂಗೆ ಗೊತ್ತಾ, ಮುಂದಕ್ಕೆ ರೇಟ್ ಆದರೂ ಆಗ್ಬೋದು. ಯಾಕೆಂದರೆ ಇಲ್ಲಿ ಮನೆಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಯ್ತಾಯಿದೆ. ಈಗ ಸುಮಾರು ಜನ ಅರ್ಜಿ ಹಾಕ್ಬಿಟ್ಟು ಹೊಸ್ದಾಗರು ಸುಮಾರು ಜನ ಅರ್ಜಿ ಹಾಕಬೇಕು ಅಂದರೆ ಕಾಯ್ತಾ ಇದ್ದಾರೆ, ಫ್ಲ್ಯಾಟ್ಗಳು ಸಿಗ್ತಾಯಿಲ್ಲ, ಅರ್ಜಿ ಹಾಕಿರೋರಿಗೆ ಫ್ಲ್ಯಾಟ್ ಸಿಗ್ತಾಯಿಲ್ಲ. ಆ ಥರ ಪೊಸಿಷನಲ್ಲಿ ಇದ್ದಾಗ ಇರೋ ಮನೆ ಕ್ಯಾನ್ಸಲ್ ಮಾಡಬೇಡಿ. ಯಾಕೆಂದರೆ ನೀವು ಕ್ಯಾನ್ಸಲ್ ಮಾಡಿದ್ರೆ ಅದೇ ಮನೆ ಇನ್ನೊಬ್ರಿಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಸೆಟ್ಟಿಹಳ್ಳಿ ಆಗಿರ್ಬೋದು, ಅದು ಒಳ್ಳೆಯ ಏರಿಯಾ. ಗಾಣಿಗರಹಳ್ಳಿ ಅದು ಟೌನ್ ಹತ್ರನೇ ಇದೆ. ಆ ಗುಡಿಮಂಡಲ ಅದು ಟೌನ್ ಹತ್ರನೇ ಇದೆ. ಬಟ್ ಸುಮಾರು ಟೌನ್ ಹತ್ರದಲ್ಲಿ ಮಿಕ್ಕವೆಲ್ಲ ಸ್ವಲ್ಪ ದೂರ ಇದ್ದಾವೆ. ಬಟ್ ಅಲ್ಲಿರೋ ಸರ್ಕಾರಕ್ಕೆ ಒಂದು ಸಿಗುತ್ತೆ ಕಮ್ಮಿ ರೇಟಲ್ಲಿ. ಈಗ ಎಕ್ಸಾಂಪಲ್ ಈಗ ಎಸ್ ಸಿ ಎಸ್ ಟಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ಮಾಡಿದ್ದಾರೆ, ಜನರಲ್ಗೆ ಎಂಟೂವರೆ ಲಕ್ಷ ಎಂಟು ಲಕ್ಷದ ಎಪ್ಪತ್ತು ಸಾವಿರ ಮಾಡಿದ್ದಾರೆ. ಆದಷ್ಟು ಸರ್ಕಾರ ಇನ್ನೂ ಕಮ್ಮಿ ಮಾಡ್ಬೋದೇನೋ ಹೇಳಿದ್ದಾರೆ. ಬಟ್ ವೆಯ್ಟ್ ಮಾಡೋಣ, ಇನ್ನೂ ಸ್ವಲ್ಪ ಕಾಯೋಣ. ಆದಷ್ಟು ಬ್ಯಾಂಕ್ಗಳಲ್ಲಿ ಎಲ್ಲರದು ಸಿಬಿಲ್ ಸ್ಕೋರ್ ಇರಲಿ ಇಲ್ದೇ ಇರಲಿ, ಎಲ್ಲರದು ಲೋನ್ ಕೊಡಿಸಿ ಅಂತ ಕೇಳೋಣ, ಕೇಳಬೇಕಾಗುತ್ತೆ. ಯಾಕೆಂದರೆ ಒಬ್ರಿಗೆ ಶ ಕೆಲಸನೇ ಹೋಗಿರಲ್ಲ, ಅವ್ರಿಗೆ ಸಿಬಿಲ್ ಸ್ಕೋರ್ ಇಲ್ಲಾಂದರೆ ಬ್ಯಾಂಕ್ನಲ್ಲಿ ಅಮೌಂಟ್ ಕೊಡೋಲ್ಲ. ಹಾಗಾಗಿ ಇದು ಸರ್ಕಾರಕ್ಕೆ ಇವೆರಡು ಮೊದಲು ಕೆಲಸ ಬೇಗ ಸ್ಪೀಡಾಗಿ ಮಾಡಿಸಿ, ನಂತರ ಬ್ಯಾಂಕ್ಗಳಿಗೆ ಸಿಬಿಲ್ ಸ್ಕೋರ್ ಇಲ್ದಿಲ್ದೋದ್ರು ಅವರಿಗೆ ಲೋನ್ಗಳು ಪಾಸ್ ಮಾಡಿಸಿ ಅಂತ ಎರಡು ಆದಷ್ಟು ಫಲಾನುಭವಿಗಳು ಕೇಳಬೇಕಾಗುತ್ತೆ ಇವೆರಡು ವಿಷಯದಲ್ಲಿ. ನಂತರ ಕೆಲಸ ಎಲ್ಲ ಶುರು ಮಾಡಿದಾಗ ರೇಟ್ ಬಗ್ಗೆ ಗಮನದಲ್ಲಿ ಹರ್ಸ್ಕೊಂಡು ನಾವು ಮಾಡ್ಕೋಬೋದು. ನಾನು ತಿಳಿದ ಮಟ್ಟಿಗೆ ನಾನು ಹೇಳ್ತೀನಿ, ಯಾರೂ ತಪ್ಪಾಗಿ ತಿಳ್ಕೊಬಾರ್ದು ಅಂತಲೇ ಹೇಳ್ತೀನಿ. ಫ್ರೆಂಡ್, ಇಷ್ಟೇ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. ನಾನು ಸುಮಾರು ಕಮೆಂಟ್ಗಳಲ್ಲಿ ಬರ್ತಾಯಿತ್ತು, ಹಾಗಾಗಿ ನಾನು ಇದರಲ್ಲಿ ಒಂದು ಸ ಕಾಣ್ತೀನಿ. ದಯವಿಟ್ಟು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡಬೇಡಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ. ಎಲೆಕ್ಷನ್ ಏನೋ ಒಂದು ಟೂ ಮಂತ್ಸಲ್ಲಿ ಜೂನ್ ಜೂನ್ ಏಳನೇ ತಾರೀಕು ರಿಸಲ್ಟ್ ಬರುತ್ತೆ. ನಂತರ ಏನಾಗುತ್ತೆ ಸರ್ಕಾರ ಮುಂದಕ್ಕೆ ನೋಡೋಣ.
ಕಾದು ನೋಡಬೇಕು. ಯಾಕೆಂದರೆ ಇವ್ರು ಕೂಡ ಹತ್ತತ್ರ ಇವೆಲ್ಲ ರೆಡಿ ಮಾಡಿಕೊಡೋ ಅಷ್ಟರಲ್ಲಿ ಎಲೆಕ್ಷನ್ ಹತ್ರ ಮೂಮೆಂಟಲ್ಲೇ ಬರ್ಬೋದು. ಎಮ್ ಎಲ್ ಎ ಎಲೆಕ್ಷನ್ನು ಆ ಸ್ಟೈಲಲ್ಲೇ ಇದಿದೆ ಅಂತಲೇ ತಿಳಿಸ್ಬೋದು. ಫ್ರೆಂಡ್, ಇಷ್ಟೇ ನಾನು ಹೇಳೋದು. ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾರ ಡೌಟಸ್ ಇದ್ದರೆ ಕಮೆಂಟಲ್ಲಿ ನೀವು ಹಾಕೋಬೋದು. ಕಮೆಂಟ್ ಆದಷ್ಟು ನಾನು ಉತ್ತರ ಕೊಡ್ತೀನಿ ನಿಮ್ಮ ಕಮೆಂಟ್ಗಳಿಗೆ ಅಂತಲೇ ಹೇಳ್ಬೋದು. ಮತ್ತು ಇತ್ತೀಚಿನ ದಿನಗಳಲ್ಲಿ ಸುಮಾರು ಬಿದರಳ್ಳಿ ವಿಸಿಟ್ ಮಾಡಿದ್ದೀನಿ. ಸದ್ಯದಲ್ಲೇ ಹಾಕಿ ವೀಡಿಯೋ ಹಾಕಿ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಅದೇ ಥರ ಸುಮಾರು ಕಮೆಂಟ್ಗಳು ಇನ್ನೂ ಸುಮಾರು ಜನ ಕೇಳ್ತಾಯಿದ್ರು, ಆ ಕೆಂಚನ್ಪುರದ್ದು ಒಂದು ಸ್ವಲ್ಪ ವೀಡಿಯೋ ಅಂತ. ನಾನು ಹೇಳೋದಿಷ್ಟೇ, ಕೆಂಚಪುರದಲ್ಲಿ ಯಾರು ವಿಸಿಟ್ ಮಾಡೋದು ಒಬ್ಬರು ಪದೇ ಪದೇ ಕಮೆಂಟಲ್ಲಿ ಹಾಕ್ತಾಯಿದ್ದಾರೆ, ಸರ್ ನಮಗೆ ಮನೆ ಹತ್ರ ಬಂದು ಮಾತಾಡಿ ವೀಡಿಯೋ ನಿಮಗೆ ಕಳಿಸ್ಕೊಡ್ತೀವಿ, ನಿಮಗೆ ಫೋನ್ ನಂಬರ್ ಕೊಡಿ ಅಂತ. ಸದ್ಯದಲ್ಲಿ ಕೊಡ್ತೀನಿ. ಯಾರ್ಯಾರು ಎಲ್ಲೆಲ್ಲಿ ಮಾತಾಡಬೇಕು ಅಂತ ಆ ಏರಿಯಾದಲ್ಲಿ ಮಾತಾಡಿ ನಮಗೆ ವೀಡಿಯೋ ಕಳಿಸ್ಕೊಡಿ. ನಾನು ಇಲ್ಲಿ ಯೂಟ್ಯೂಬ್ ಚಾನಲಿಂದ ನಿಮಗೆ ಅಪ್ಲೋಡ್ ಮಾಡ್ತೀನಿ ನಮ್ಮ ಚಾನಲ್ ಕಡೆಯಿಂದ. ಸರ್ಕಾರಕ್ಕೆ ಆದಷ್ಟು ಇದು ಮನದಟ್ಟಾಗುತ್ತನೋ ಕಾದು ನೋಡೋಣ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೇಕಾದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಗೂ ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಬಿ ಎಚ್ ಎ ಫ್ಲಾಟು, ಅದೇ ಥರ ಟೂ ಬಿ ಎಚ್ ಎ ಫ್ಲಾಟರು ನೀವು ಹೆಚ್ಚಿಗೆ ಮಾಹಿತಿ ಕೊಡ್ತಿಲ್ಲ ಅಂತ ಕೇಳಿದ್ರು. ಟೂ ಬಿ ಎಚ್ ಎ ಫ್ಲಾಟರು ಸೊ ಅದು ಎಷ್ಟೇ ಏನು ಮಾತು ಕೊಡೋಣ, ರಿಜಿಸ್ಟ್ರೇಷನ್ ಗೂಳಿ ಮಂಡಳ ಒಂದು ವಿಡಿಯೋ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು. ನಿಮಗೆ ವಿಡಿಯೋ ಮಾಡಿ ಟೂ ಬಿ ಎಚ್ ಎ ಫ್ಲಾಟ್ಗಳು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸದ್ಯಕ್ಕೆ ಅದೊಂದೇ ರಿಜಿಸ್ಟ್ರೇಷನ್ ಗೂಳಿ ಮಂಜೂರು ಕಳೆದಿರೋದು. ಇನ್ನು ಮಿಕ್ಕ ರೆಡಿ ಆಯಿತಾ ಕೆ ನಾರಾಯಣಪುರನೂ ಸಹ ಅದೇ ಏನು ಸದ್ಯದಲ್ಲೇ ಏನೋ ಕೊಡ್ಬೋದು. ಎಲೆಕ್ಷನ್ ಮುಗಿದ ನಂತರ ಅದು ಏಯ್ಟಿ ಪರ್ಸೆಂಟ್ ಆಗಿದೆ, ಸ್ವಲ್ಪ ಕೆಲಸಗಳು ಇದ್ದಾವೆ ಅಂತಲೇ ತಿಳಿಸ್ಬೋದು. ಅದು ಬಿಟ್ಟರೆ two B H K flat ಇನ್ನೆಲ್ಲೂ ಅಂತ ಕೆಲಸ ಏನೂ ನಡೀತಾ ಇಲ್ಲ ಸದ್ಯಕ್ಕೆ. ಗೋಳಿಮಂಡಲ, ಕೆ ನಾರಾಯಣಪುರ ಎರಡು ಫಿನಿಶಿಂಗಲ್ಲಿ ಒಂದಿದೆ, ನೆಕ್ಸ್ಟು ಫಿನಿಶಿಂಗಲ್ಲಿ ಕೆ ನಾರಾಯಣಪುರ ಇದೆ ಅಂತಲೇ ನಾನು ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.